ನಾವು ಸಿಲಿಂಡರ್ ಎತ್ಕೊಂಡು ಆಚೆ ಕಡೆ ಎಲ್ಲ ಜನ ಬಂದ್ಬಿಟ್ಟೆ. 8 JCB ತಗೊಂಡ್ ಬಂದ್ವಿ. ಅಲ್ಲಿಂದ ಇಲ್ಲಿಂದ ಅಲ್ಲಿ ಎಲ್ಲ ಹಾಕ್ಬಿಟ್ಟು ಹೊರ್ಟಾಕ್ಬಿಟ್ಟೆ.
ಏನ್ ಟೈಮೇ ಕೊಟ್ಟಿಲ್ಲ ಮೇಡಮ್ ಅವರು. 8 ಗಂಟೆ 7:30 ಗಂಟೆ ಏನೋ ಶುರು ಮಾಡ್ಕೊಂಡ್ಬಿಟ್ರು ಶನಿವಾರ. ನಾವು ಡ್ಯೂಟಿ ಮಾಡ್ಬಿಟ್ಟು ನೈಟ್ ಡ್ಯೂಟಿ ಮಾಡ್ಬಿಟ್ಟು ಹೋಗ್ಬಿಟ್ಟು ಮಲ್ಕೊಂಡಿದ್ವಿ. 2-3 ಮನೆ ಬೀಳಿಸ್ಬಿಟ್ರು.
ಕೃಷ್ಣ ಬೈರೇಗೌಡ ಒಂದು ಚೂರು ಕರುಣೆ ಇಲ್ವಾ ಈ ಮಯನತೆಯಿಂದ? ನಮ್ಮಿಂದಾನೇ ತಾನೇ ಅವನು ದೊಡ್ಡವನಾಗಿರೋದು. ಅವನು ಬೆಚ್ಚಗ್ ಮನಿಕೊಂಡಿನಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಅವ್ರ ಶಾಪ ತಟ್ಟಲ್ಲ ಅವರಿಗೆ. ಓಟ್ ಕೇಳ್ಬೇಕಾದ್ರೆ ಅಮ್ಮ ಅಪ್ಪ ನಿಮ್ ಕಾಲ್ ಹಿಡಿತೀವಿ, ನಿಮ್ ಕೈ ಹಿಡಿತೀವಿ ಅಂತ ಮಾತಾಡ್ತಾರಲ್ಲ, ಈ ತರ ಆದ್ಮೇಲೆ ಒಂಚೂರು ಏನಾನ ಒಂದು ಹೆಲ್ಪ್ ಮಾಡ್ಬೇಕಲ್ಲ ಮೇಡಮ್ ಅವರು.
ನಾವ್ ಎಲ್ಲಿ ಹೋಗ್ಲಿ ಹೇಳಿ? ಇವಾಗ ನ್ಯಾಯ ಅಂತಾರಲ್ಲ, ಏನ್ ನ್ಯಾಯ? Congress ಅವ್ರಿಗೇನೆ ಓಟ್ ಹಾಕ್ಬೇಕಂತಾರಲ್ಲ, ಓಟ್ ಹಾಕಿದ್ರು ನಮ್ಗೆ ಏನ್ ಮಾಡಿದ್ದಾರೆ?
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬೆಳೀತಾ ಇರುವಂತಹ ನಗರಕ್ಕೆ ಬಲಿಯಾಗ್ತಾ ಇರೋರು ಬಡವರು. ಈ ಬೆಂಗಳೂರು ರಾಜ್ಯದ ತಲಾದಾಯ ಅಥವಾ ತೆರಿಗೆ ಪ್ರತಿಯೊಂದಕ್ಕೂ ಸಹ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿದೆ. ಆದರೆ ಈ ಬೆಂಗಳೂರಲ್ಲಿ ಎಷ್ಟೋ ಮಂದಿ, ಲಕ್ಷಾಂತರ ಮಂದಿ ಒಂದು ಸೂರಿಗೋಸ್ಕರನೂ ಸಹ ಒದ್ದಾಡ್ತಾ ಇರುವಂತಹ, ಕಷ್ಟಪಡ್ತಾ ಇರುವಂತಹ ಪರಿಸ್ಥಿತಿ ಇಲ್ಲಿ ಈ ಬೆಂಗಳೂರಲ್ಲಿ ನಿರ್ಮಾಣ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಬೆಲೆ ಏರಿಕೆ ಆಗಿರ್ಬೋದು, ಪ್ರತಿಯೊಂದು ವಿಚಾರವೂ ಸಹ. ಆದರೆ ಸರ್ಕಾರಗಳೇ ಬಡವರನ್ನ ಅಥವಾ ನಿರ್ಗತಿಕರನ್ನ ಅವರ ಕಷ್ಟವನ್ನ ಕೇಳ್ದೇನೆ ಅವ್ರಿಗೆ ಹೇಗ್ ಬೇಕೋ ಹಾಗೆ ಬಳಸ್ಕೊಂಡ್ರೆ ಬಡವರು, ನಿರ್ಗತಿಕರು ಅಥವಾ ದೀನ ದಲಿತರು ಅವರ ಮುಂದಿನ ಪರಿಸ್ಥಿತಿ ಏನು, ಅವರ ಜೀವನ ಏನು? ಇವತ್ತು ನಾವು ಶ್ರೀನಿವಾಸಪುರದ ಫಕೀರ್ ಕಾಲೋನಿಯಲ್ಲಿದ್ದೇವೆ. ಇಲ್ಲಿ ಶನಿವಾರ ಒಂದು ದುರ್ಘಟನೆ ನಡೆದ್ಬಿಡುತ್ತೆ. ಬೆಳಿಗ್ಗೆ 6 ಗಂಟೆಗೆ ಬಂದು ಮಕ್ಕಳು ಮರಿ ಎಲ್ಲರೂ ಮಲ್ಕೊಂಡಿರ್ತಾರೆ. 6 ಗಂಟೆಗೆ ಬಂದು ಪೊಲೀಸು ಜೊತೆಗೆ ಅಧಿಕಾರಿಗಳು, JCB ಎಲ್ಲರೂ ಬಂದು ಸುಮಾರು ಹತ್ತತ್ರ ಒಂದು 200ಕ್ಕಿಂತ ಹೆಚ್ಚು ಮನೆಗಳನ್ನ ಒಡೆದು ಹಾಕಿದ್ದಾರೆ.
ಪ್ರತಿಯೊಬ್ರು ಸಹ ಈ ಚಳಿಯಲ್ಲಿ, ಬೆಂಗಳೂರಿನ ಚಳಿಯಲ್ಲಿ ಎಲ್ಲರೂ ಈಗ ಬೀದಿಯಲ್ಲಿ ಮಲಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಯಾರು? ಸರ್ಕಾರ ಅಲ್ಲದೆ ಮತ್ಯಾರು? ಇದು ಸರ್ಕಾರಿ ಜಾಗ ಆಗಿದ್ದಿದ್ರೆ ಇವರಿಗೆ ಬೇರೆ ಏನೋ ವ್ಯವಸ್ಥೆ ಮಾಡಿಕೊಂಡು ಅಥವಾ ಬೇರೆ ಎಲ್ಲೋ ಅವರಿಗೆ ಉಳಿಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ನಂತರದಲ್ಲಿ ಇವರನ್ನ ಅಥವಾ ಈ ಜಾಗವನ್ನ ಡೆಮಾಲಿಷ್ ಮಾಡುವಂತ ಆಪ್ಷನ್ಸ್ ಇತ್ತಲ್ವಾ? ಇದ್ರಿಗಿಂತ ಹೆಚ್ಚಾಗಿ ಸಾವಿರಾರು ಜನ ಬೀದಿ ಮೇಲೆ ಬಂದ್ರೂ ಸರ್ಕಾರಕ್ಕೆ ಅವರದ್ದೇ ಅಭಿವೃದ್ಧಿ ಅಥವಾ ಅವ್ರಿಗೆ ಅವ್ರದೇ ಆದಂತ ಸರ್ಕಾರ ಅಥವಾ ಅವ್ರದೇ ಆದಂತ ಜಾಗ ಹೆಚ್ಚಾಗೋಯ್ತಾ? ಈ ಒಂದು ಪ್ರಶ್ನೆ ಬಹುಶಃ ಈ ಸುತ್ತಮುತ್ತ ನೋಡಿದ್ರೆ ಪ್ರತಿಯೊಬ್ಬರಿಗೂ ಬರೋದಂತೂ ನಿಜ. ಸೊ ಈ ಬಗ್ಗೆ ಇಲ್ಲಿನ ಜನರ ಹತ್ರ ಮಾತಾಡ್ತಾ ಹೋಗೋಣ. ಅವ್ರು ಏನ್ ಹೇಳ್ತಾರೆ, ಸರ್ಕಾರಕ್ಕೆ ಯಾವ ರೀತಿ ಮನವಿಯನ್ನ ಮಾಡ್ತಾರೆ ಅಥವಾ ಯಾವ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ, ಅವರು ಯಾವ ರೀತಿ ತಮ್ಮ ಹೀನಾಯ ಪರಿಸ್ಥಿತಿಯನ್ನ ನಮ್ ಜೊತೆ ತೋಡ್ಕೊಳ್ತಾರೆ, ನೋಡ್ತಾ ಹೋಗೋಣ ಬನ್ನಿ.
ನಾನು ಮನೆ దగ్గర ಐತೆ. ನಮಗೆ हमको उधर फेंक डाले, घर तोड़ाले, घर तोड़ाले टेम्पो पूरा जने रो रहे थे, रो को कई का घर तोड़ाले को बोले।
ಮನೇಲಿ ಎಷ್ಟು ಜನ ಇದ್ದೀರಾ?
ನಮ್ಮ ಮನೆಯಲ್ಲಿ 4.
4 ಜನ. ಯಾರ್ಯಾರು?
ನಮ್ಮಮ್ಮ, ನಾನು, ನಮ್ಮಪ್ಪ, ನಮ್ಮಣ್ಣ.
ಎಷ್ಟನೇ ಕ್ಲಾಸ್ ಓದ್ತಿರೋದು ನೀನು?
ಫೋರ್ತ್.
ಯಾವ ಸ್ಕೂಲು?
ಇದೇ.
ಇದೇ ಸ್ಕೂಲಾ? ಈಗ ಮಲ್ಕೊಳ್ಳಿಕ್ಕೆಲ್ಲ ಏನ್ ಮಾಡ್ತಿದ್ದೀರಾ?
ಮಲ್ಕೋತೀವಿ.
ಇಲ್ಲೇ ಮಲ್ಕೊಡ್ತಿದ್ದೀರಾ? ಬೆಡ್ಶೀಟ್ ಏನಾದ್ರು ಇದೆಯಾ?
ಐತೆ, ಸ್ವಲ್ಪ ಸ್ವಲ್ಪ ಐತೆ. ಇದು ಐತೆ.
ಅಂದ್ರೆ ನಿಮ್ಗೆ ಮನೆ ಸಾಮಾನ್ ತಗೊಳ್ಲಿಕ್ಕೆ ಏನಾದ್ರು ಟೈಮ್ ಏನಾದ್ರು ಕೊಟ್ರ ಅವರು? ಏನು ಕೊಟ್ಟಿಲ್ಲ. ನೀವೇನ್ ಮಾಡ್ತಿದ್ರಿ ಆಗ ಮಲ್ಕೊಂಡಿದ್ರಾಗಿತ್ತ? ಮಲ್ಗಿದ್ರಾಗಿತ್ತ ಅವ್ರು ಬಂದಾಗ?
हमें सोले खाते हो ना, सोले खाते हो ना, आको फेंक डाले पूरे सामान।
और एक बच्चा वहाँ है।
ಎಷ್ಟು ಜನ ಮಕ್ಕಳು ನಿಮ್ಗೆ?
मेरे को 3 बच्चे, 2 लड़के एक लड़की है। बच्चे
ನಿಮ್ ಗಂಡ ಏನ್ ಕೆಲಸ ಮಾಡ್ತಿರೋದು?
हाँ, हमारे हस्बैंड बेलदार काम करते हैं, घर बनते। हाँ, बेलदार काम को जाते हैं। हमें है नहीं कि मंगने जाते, नहीं तो कोई सा तो काम है तो काम को जाते।
ನೀವು ಮನೆ
खाना, हाँ, फकीर फकीर है ना हमें। सो खाने पीने के लिए जाते, मंग के ला लेते, खाते, बच्चों को पढ़ा लेते, बच्चों के वास्ते खाने के लिए जाते रहते, आके घर में पका लेके खा के सो जाते मैडम। हमें कुछ भी किसके पास भी नहीं जाते।
तुम्हें यहाँ जब तुम्हें डेमोलिशन गए थे उससे पहले तुमने नोटिस क्या तो भी दिए थे?
नहीं दिए भैया, वो ఏం కొట్టిಲ್ಲ మేడం, ఏమి కానీ మాకు అర్థమే ಇಲ್ಲ ಏನು.
ಏನು ಕೊಟ್ಟಿಲ್ಲ. 3 ತಿಂಗಳಾದ್ಮೇಲೆ ಮನೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂತ ಇಲ್ಲಿನ MLA.
ಏನ್ ಹೇಳಿಲ್ಲ ಮೇಡಮ್, ಸುಮ್ನೆ ಐತ್ರಿ.
ನಿಮ್ಗೆ ಅದ್ರ ಬಗ್ಗೆ
ಅದ್ ಮುಂದೆ ಬರ್ತೀರಿ, ಮುಂದೆ ಬರ್ತಿ ಜನ ಏನ್ ಪೊಲೀಸರು ತಕ್ಕು ಬರ್ತೀರಾ. 2 महीना के नीचे आए थे, वहाँ पढ़ाते थे, पढ़ाई है तो फिर दूसरे जने सब भी आपको अल्लाह ही है तो फिर कहीं फोड़ रही उन्होंने का सब भी ऐसा नहीं करना, हमें बात करती लो तुम्हें आ जाओ आ जाओ, तो फिर चले गई उन्होंने।
ಹಾ.
टाइम बोले थे हम ना, हमें फोड़ने के चाहिए घरांगों को। उन्होंने वहाँ के बड़े हती ना, उन्होंने सब भी क्या बोले, हमें क्या क्या कोशिश करेंगे ले अम्मा, सबर पकड़ो, तुम्हें क्या भी बोलना नहीं जाना को, खामोश हो जाओ को हम ना छुपा कर रखे।
ಇದೆಲ್ಲ ಆದ್ಮೇಲೆ ಯಾರಾದ್ರೂ ಬಂದಿದ್ರ ಇಲ್ಲಿ ನಿಮ್ಮನ್ನ ಮಾತಾಡ್ಸ್ಲಿಕ್ಕೆ, ಏನಾಗಿದೆ ಅಂತ ನೋಡ್ಲಿಕ್ಕೆ ಯಾರಾದ್ರೂ ಬಂದಿದ್ರಾ?
तक कौन नहीं
ఏ కోన్ ఎవరు రాలేదు మేడం మాకు చెప్పేది.
ಯಾರು ಬಂದಿಲ್ಲ, ಗೊತ್ತಿಲ್ಲ.
కోన్
बोलो जी,
ಏನ್ ಹೇಳಿದ್ರು?
ದೊಡ್ಡವರು ಬಂದು
बोलो जी।
మేడం సాబ్.
ಯಾರಿಗೂ ಏನು ಹೇಳ್ಬೇಡಿ ಅಂದ್ರು.
ಯಾರ ಹತ್ರ? ಇಲ್ಲಿ ಬಂದಿರೋರ್ ಹತ್ರ, ಇಲ್ಲಿದ್ದವ್ರ ಹತ್ರ ಯಾರಿಗೂ ಹೇಳ್ಬೇಡಿ ಅಂತ ಅಂದ್ರು.
ಎಲ್ಲರೂ. ಹ್ಮ್ ಹ್ಮ್
ಅವ್ರು ಯಾರಂತ ಗೊತ್ತಿಲ್ಲ, ನಿಮ್ಗೆ ಹೆಸರು ಗೊತ್ತಿಲ್ಲ ನಿಮ್ಗೆ.
ಹ್ಮ್ ಹ್ಮ್ ನಮ್ಮನೆ.
ನಿಮ್ ಮನೆ ಎಲ್ಲಿ? ನಿಮ್ ಮನೆನೂ ಮುರ್ದಾಕಿದಾರಾ?
ಹಾಂ,
ಎಷ್ಟ್ ಜನ ಇರೋದು ನೀವು ನಿಮ್ ಮನೇಲಿ?
5.
5 ಜನ ಇದ್ದೀರಾ. ಯಾರ್ಯಾರು?
ನಮ್ಮಪ್ಪ, ನಮ್ಮಮ್ಮ, ನಮ್ಮಣ್ಣ, ನನ್ನ ತಂಗಿ, ನಾನು.
ಹಾ. ನೀ ಎಷ್ಟನೇ ಕ್ಲಾಸು?
5.
ಯಾವ ಸ್ಕೂಲ್? ಇದೇ ಸ್ಕೂಲಾ?
ಎಲ್ಲ ಅಲ್ಲಿ ಸೆಂಟ್ ಮೈಕಲ್ ಮೇಲೆ.
ಹಾ, ಸೆಂಟ್ ಮೈಕಲ್ ಸ್ಕೂಲಾ? ಈಗ ರಾತ್ರಿ ಮಲ್ಕೊಳ್ಳಿಕ್ಕೆಲ್ಲ ಏನ್ ಮಾಡ್ತಿದ್ರ? ಚಳಿ ಆಗ್ತದಲ್ಲ?
ಹಂಗೆ ಮಲ್ಕೋತೀವಿ.
ಚಳಿ ಆಗುದಿಲ್ಲ?
ಮೇಡಮ್, ಇದು ಲೋಕಲ್.
ಶನಿವಾರ ಬೆಳಿಗ್ಗೆ ಹಿಂಗಾಗಿರೋದು. ಮನೆ ಎಲ್ಲ ಒಡೆದು ಸಾಮಾನು ಸಿಕ್ಕಿಲ್ಲ, ಏನಿಲ್ಲ. ಮಕ್ಕಳಿದಾವೆ ಚಿಕ್ಕ ಚಿಕ್ಕ, ಬಟ್ಟೆ ಇಲ್ಲ, ಏನಿಲ್ಲ, ಊಟ ಅದು ಇಲ್ಲ, ಏನಿಲ್ಲ. ಯಾರೋ ನಿಮ್ಮಂಥವ್ರು ಕೊಡ್ತಾ ಇದ್ದಾರೆ ಊಟ.
ನಿಮ್ಗೀಗ ಮೊದ್ಲು ಏನಾದ್ರು ಮನೆ ಖಾಲಿ ಮಾಡ್ಲಿಕ್ಕೆ ಅಥವಾ ನಾವು ನಿಮ್ಗೆ ಇಲ್ಲಿ ಒಡೆದು ಹಾಕ್ತೀವಿ ಅದನ್ನೇನಾದ್ರೂ ಹೇಳಿದ್ರಾ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಹಿಂಗೆ ಸಡನ್ ಆಗಿ ಬಂದಿರೋದು.
ಸಡನ್ ಆಗಿ ಬಂತು. ನಿಮ್ಗೆ ಸಾಮಾನೆಲ್ಲ ತಗೊಳ್ಲಿಕ್ಕಾದ್ರೂ ಟೈಮ್ ಕೊಟ್ಟಿದ್ರಾ?
ಕೊಟ್ಟಿಲ್ಲ. ಒಬ್ಬೊಬ್ಬರದು ಬಂದೈತೆ, ಒಬ್ಬೊಬ್ಬರದು ಬಂದಿಲ್ಲ, ಹಂಗೆ ಹೋಗೈತೆ ಅರ್ಧ ಅದ್ರಾಗೆ.
ಈಗ ನಿಮ್ಗೆ ಈಗ ಉಳ್ಕೊಳ್ಳಿಕ್ಕೆ ಏನ್ ಮಾಡ್ಕೊಂಡಿದ್ರಿ? ಈಗ ಬೇಗ ಚಳಿನೂ ಜಾಸ್ತಿ ಉಂಟು ಅದು.
ಯಾರೋ ಬೆಡ್ಶೀಟ್ ಕೊಟ್ಟಿದ್ದಾರೆ ಮೇಡಮ್, ಏನಿಲ್ಲ, ಎಲ್ಲ ಹೋಗ್ಬಿಟ್ಟೈತಲ್ಲ ನೋಡಿ ಅವರು ಬೆಡ್ಶೀಟ್ ಎಲ್ಲ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಏನಾದ್ರು ಮಾಡಿದ್ರಾ?
ಇಲ್ಲೇ ಇಲ್ಲೇ ಇದೆ ವ್ಯವಸ್ಥೆ, ಏನಿಲ್ಲ, ಇದೆ.
ಯಾರಾದ್ರೂ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಯಾರಾದ್ರೂ ಬಂದು ಏನಾದ್ರು ಮನೆ ಕಟ್ಸ್ಕೊಡೋದ್ರ ಬಗ್ಗೆ ಏನಾದ್ರು ಮಾತಾಡಿದಾರಾ?
ಮಾತಾಡ್ತಾ ಇದ್ದಾರೆ, ಏನ್ ಸುಳ್ಳೋ ನಿಜ ನಮ್ಗೆ ಗೊತ್ತಿಲ್ಲ.
ಮನೆ ಕಟ್ಸ್ಕೊಡ್ತೀವಿ ಅಥವಾ ನಿಮ್ಗೆ ಬೇರೆ ಏನಾದ್ರು ವ್ಯವಸ್ಥೆಗಳನ್ನ ಮಾಡ್ತೀವಿ ಅಂತ ಏನಾದ್ರು ಹೇಳಿದಾರಾ?
ಹೇಳಿದಾರಂತೆ ಇವತ್ತು ಇಲ್ಲೇ ಕೊಟ್ಟು ಕೊಡ್ತೀವಿ, ಇಲ್ಲೇ ಇರಿ ನೀವು ಅಂತ ಟಾರ್ಪಲ್ ಹಾಕೊಂಡು ಕ್ಲೀನ್ ಮಾಡ್ಕೊಂಡು ಹೇಳಿದ್ದಾರೆ.
ಹಾ.
ಅದು ಸುಳ್ಳೋ ನಿಜ ನಮ್ಗೆ ಗೊತ್ತಿಲ್ಲ.
ಎಷ್ಟು ವರ್ಷದಿಂದ ಇಲ್ಲೇ ಇದ್ರಿ ನೀವು?
ನಾನು ಹೇಳ್ತಾ ಇದ್ದೀನಿ, ನಾವು ಹುಟ್ಟೇ ಇಲ್ಲ, ಅವಾಗ್ನಿಂದ ಇದ್ದೀವಿ ನಾವು.
ಅಂದ್ರೆ ನಿಮ್ ತಂದೆ ಕಾಲದಿಂದನೂ ನೀವು ಇಲ್ಲೇ ಇರೋದು.
ಹಾ, ಇಲ್ಲೇ.
ನೀವು ಏನ್ ಕೆಲಸ ಮಾಡ್ಕೊಂಡಿರೋದು? ಏನಾದ್ರು ಕೆಲಸ ಮಾಡ್ತಾ
ನಾವು ಭಿಕ್ಷೆ ಬೇಡ್ತೀವಿ ಮೇಡಮ್, ಚಿಕ್ಕ ಪುಟ್ಟ ಕೆಲಸ ಇದ್ರೆ ಹೋಗ್ತೀವಿ.
ನಿಮ್ ಯಜಮಾನ್ರು, ಕುಟುಂಬ ಏನಾದ್ರು?
ಆಟೋ ಓಡಿಸ್ತಾರೆ, ಅದೇ ಕೆಲಸ, ಹಂಗೆ ಹೋಗ್ತೀವಿ.
ಹಾ. ಎಷ್ಟ್ ಜನ ಮಕ್ಳಿದಾರೆ
ಏನಿದ್ರೆ ಒಬ್ಬೊಬ್ರಿಗೆ 5 6, 3.
ನಿಮ್ಗೆ? ಎಷ್ಟ್ ಜನ ಮಕ್ಳಿದಾರೆ? 3 ಜನ ಮಕ್ಳು.
ಇಲ್ಲಿ ಇದ್ದಾರೆ ನೋಡಿ ಇಲ್ಲಿ.
ಅದೇ ಬೆಡ್ಶೀಟ್ ಬರೀ ಹಾಕೊಂಡ್ಬಿಟ್ಟು ಅಲ್ಲಲ್ಲಿ ಮಲ್ಕೊಂತವ್ರೆ. ಮಕ್ಕಳು ಇದ್ದಾರೆ, ಮರಿ ಇದ್ದಾರೆ, ಇನ್ನೂ ಒಂದು ಬಸ್ರಿ ಹೆಂಗಸರುಗಳು ಇದ್ದಾರೆ, ವಯಸ್ಸು ಆಗೋರು ಇದ್ದಾರೆ. ಎಲ್ಲ ಹಂಗೆ ಹಂಗೆ ಏನು ವ್ಯವಸ್ಥೆ ಅಂತೂ ಮಾಡಿಲ್ಲ. ಇಲ್ಲೆಲ್ಲ ಜೋಪಡಿ ಹಾಕ್ಬಿಟ್ಟು ಇರಿ ಅಂತ ಹೇಳ್ತಾವ್ರೆ.
ಈಗ ನಿಮ್ಗೆ ಇಲ್ಲಿ ಮತ್ತೆ ಮನೆ ಕಟ್ಸ್ಕೊಡೋದ್ರ ಬಗ್ಗೆ ಅಥವಾ ಬೇರೆ ಏನಾದ್ರು ವ್ಯವಸ್ಥೆಗಳು ಮಾಡ್ಕೊಡೋದ್ರ ಬಗ್ಗೆ ಏನಾದ್ರು ಹೇಳಿದಾರಾ?
ಅದು ಯಾವ್ದು ಹೇಳಿಲ್ಲ ಮೇಡಮ್, ಇನ್ನ ಯಾವ್ದು ಹೇಳಿಲ್ಲ. ಇನ್ನ ಏನಿದೆ ಅಂದರೆ ಒಂದು ಸಾಯಂಕಾಲ ಗಂಟ ತೀರ್ಮಾನ ಮಾಡ್ತಾರಂತೆ, ನೋಡಬೇಕು ಯಾವಾಗ ಮಾಡ್ತಾರೋ ಇಲ್ಲ. ಒಂದು 6 ತಿಂಗಳಂತಾರೆ ಒಬ್ಬರೊಬ್ರು. ಇವಾಗ ನೋಡಿದ್ರೆ ಸಾಯಂಕಾಲ ಮಾತಾಡ್ತಾರೆ ಅಂತ ಹೇಳ್ತಾವ್ರೆ. ಏನೋ ಎಲ್ಲ ನೀವು ಎಲ್ಲ ಸಪೋರ್ಟ್ ಮಾಡಿಬಿಟ್ರೆ ಅಂದರೆ ಏನೋ ಒಂದು ಆಗುತ್ತೆ, ನಮ್ಗೆ ನ್ಯಾಯ ಆಗುತ್ತೆ.
6 ತಿಂಗಳ ನಂತರ ಅವ್ರು ನಿಮ್ಗೆ ಏನಾದ್ರು ವ್ಯವಸ್ಥೆ ಮಾಡಿದ್ರೆ 6 ತಿಂಗಳ ತನಕ ಏನ್ ಮಾಡ್ತೀರಾ?
ಏನು ಮಾಡ್ತೀರಾ, ಅದರಲ್ಲೇ ಜೋಪಡಿ ಹಾಕ್ಬಿಟ್ಟು ಒಂದು ಟಾಳ್ಪಾಳ್ ಕಟ್ಬಿಟ್ಟು ಅಲ್ಲೇ ಇರಿ ಅಂತ ಹೇಳ್ತಾವ್ರೆ ಅವರು.
ಅಲ್ಲ,
ಎಲ್ಲಿ ಇರೋಕ್ಕಾಗಲ್ಲ. ಇಲ್ಲಿ ನೋಡಿ, ಅಲ್ಲಿ ನೋಡಿದ್ರೆ ಬಂಡೆ, ಮಳೆಗಾಲ ಬಂದಿದೆ, ಚಳಿಗಾಲ ಇವಾಗ ಸದ್ಯಕ್ಕೆ ನಡೀತಾ ಇದೆ. ಇವಾಗ ಹಂಗೆ ಇದೀವಿ, ಒಂದು ಶನಿವಾರದಿಂದ ಹಂಗೆ ಇದೀವಿ.
ಯಾರಾದ್ರೂ ಅಧಿಕಾರಿಗಳು ಇಲ್ಲ ಯಾರಾದ್ರೂ ರಾಜಕಾರಣಿಗಳು ಏನಾದ್ರು ಬಂದು ಮಾತಾಡ್ಸಿದಾರ ನಿಮ್ಗೆ?
ಇವತ್ತು ಬಂದವ್ರೆ, ಒಂದು ಅರ್ಧ ಗಂಟೆ ಮೀಟಿಂಗ್ ಮಾಡಿಬಿಟ್ಟು ಹೋಗೋರೆ.
ಯಾರು ಬಂದಿದ್ರು?
ಇಲ್ಲ ಇಲ್ಲ, ಬಂದಿಲ್ಲ ಸರ್ ಅವರು. ಇನ್ನೊಬ್ರು ಅವರು ರೈಟ್ ಹ್ಯಾಂಡ್ ಅವ್ರು ಯಾರು ಇದ್ದಾರೆ ಅಂತಲ್ಲ, ಯಾರು ಬಂದಿದ್ರು, ಅವ್ರಿಗೆ ಹೆಸರು ಗೊತ್ತಿಲ್ಲ ನಮ್ಗೆ. ಅವ್ರು ಬಂದ್ಬಿಟ್ಟು ಏನೋ ಮೀಟಿಂಗ್ ಮಾಡಿದ್ರು, ಮಾಡಿಬಿಟ್ಟು ಬರೀ ಟಾಲ್ಪಾಲ್ ಕಟ್ಬಿಟ್ಟು ಹಂಗೆ ಇರಿ, ಅವ್ರ ಹತ್ರ ದೊಡ್ಡವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ತೀವಿ, ಏನೋ ಒಂದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋಗೋರು ಅವರು.
ನೀವ್ ಎಷ್ಟು ವರ್ಷ ಆಯ್ತು?
ನಾವು 25-30 ವರ್ಷ ಆಯ್ತು ಮೇಡಮ್ ಇಲ್ಲಿ ಬಂದು. Aadhaar card, PAN card, ration card ಎಲ್ಲ ಐತೆ ನಮ್ಮ ಹತ್ರ, ಎಲ್ಲ ಉಂಟು. ಎಲ್ಲ ರಾಷನ್ ಕಾರ್ಡ್ ಎಲ್ಲ ಐತೆ, ಕರೆಂಟ್ ಬಿಲ್ ಐತೆ, ಮೀಟ್ರ್ ಐತೆ, ಎಲ್ಲ ಐತೆ ನಮ್ಮ ಹತ್ರ.
ಈ ಜಾಗ ಏನಾದ್ರು ಹಕ್ಕುಪತ್ರ ಏನಾದ್ರು ನಿಮ್ಗೆ ಕೊಟ್ಟಿದ್ರಂದ್ರೆ ಈ ಜಾಗ ನಿಮ್ದು ಕೊಟ್ಟಿದ್ದಾರಾ?
ಕೊಟ್ರು.
ನೀವು
ಹಕ್ಕುಪತ್ರ 99 ಫಾರಮ್ ಅದು. ಹೌದು, ಅದೇ ಕೊಟ್ಟಿರೋದು. ಅದೇ ಕೊಟ್ಬಿಟ್ಟು ಇನ್ನ ಬೇರೆಯವರು ಅವರು ಕೃಷ್ಣಗೌಡ ಅವ್ರದ್ದು ಸೈನ್ ಎಲ್ಲ ಐತೆ ಅವ್ರದ್ದು ಎಲ್ಲ.
ಇರ್ತಿದ್ರಲ್ವಾ, ಬಾಡಿಗೆ ಏನಾದ್ರು
ಇಲ್ಲ, ಆ ಥರ ಇದಿಲ್ಲ. ಅವಾಗಿಂದ ಇದೀವಿ. ಒಂದು ಸ್ವಲ್ಪ ಬಂಡೆ ಇತ್ತು, ಅದು ಮುಚ್ಚಿಬಿಟ್ರಿ. ಅದ್ರ ಮುಂಚಿಂದ ನಾವು ಇದೀವಿ. 30 ವರ್ಷ ಅಂದ್ರೆ ಕಮ್ಮಿನೇ ಇಲ್ಲ, ಜಾಸ್ತಿ.
ನಿಮ್ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ?
ಎಲ್ಲರೂ ಇದ್ದಾರೆ ನೋಡಿ. ನಮ್ಮ ಅಮ್ಮ ಅವರು, ನಮ್ಮ ಅತ್ತಿಗೆ ಅವರು, ನಮ್ಮ ಅಣ್ಣ ಅವರು, ಅವ್ರ ಮಕ್ಕಳು ಎಲ್ಲ ಇದ್ದಾರೆ. ನಾವು ಎಲ್ಲ ಹುಟ್ಟಿದ್ದು ಇಲ್ಲೇ.
ಒಂದೇ ಮನೇಲಿ ಇರೋದಾ ಎಲ್ರು?
ಒಂದೇ ಇಲ್ಲ, ಐತೆ ಸಪ್ರೇಟ್ ಸಪ್ರೇಟ್. ಇವಾಗ ಹೊಡೆದಾಕ್ಬಿಟ್ಟವ್ರೆ, ಅಲ್ಲಲ್ಲಿ ಇದ್ರಿ ನೋಡಿ. ಸಾಮಾನುಗಳು ಎಲ್ಲ ಆ ಸೈಡ್ ಇಕ್ಬಿಟ್ಟವ್ರೆ.
ನಿಮ್ಗೆ ಸಾಮಾನ್ ತೆಕ್ಕೊಳ್ಳೋಕಾದ್ರೂ ಏನಾದ್ರು
ಏನ್ ಟೈಮೇ ಕೊಟ್ಟಿಲ್ಲ ಮೇಡಮ್ ಅವರು. 8 ಗಂಟೆ 7:30 ಗಂಟೆಗೇನೋ ಶುರು ಮಾಡ್ಕೊಂಡ್ಬಿಟ್ರು ಶನಿವಾರ. ನಾವು ಡ್ಯೂಟಿ ಮಾಡಿಬಿಟ್ಟು ನೈಟ್ ಡ್ಯೂಟಿ ಮಾಡಿಬಿಟ್ಟು ಹೋಗ್ಬಿಟ್ಟು ಮಲ್ಕೊಂಡಿದ್ವಿ. 2-3 ಮನೆ ಬೀಳಿಸ್ಬಿಟ್ರು. ಇವಾಗ ಸಾಮಾನ್ಯತೆಗೆ ಎಲ್ಲಿ ಕೊಡ್ತಾವ್ರೆ, ಸಿಲಿಂಡರ್ ಮಾತ್ರ ಎತ್ಕೊಂಡು ಹೋಗಿ, ಇಲ್ಲಾಂದ್ರೆ ಬ್ಲಾಸ್ಟ್ ಆಗ್ಬಿಟ್ರೆ ಎಲ್ಲರೂ ಇದು ಆಗ್ತಾರಂತ ಪ್ರಾಣ ಮೇಲೆ ಅವ್ರಿಗೆ ಭಯ ಐತೆ ನಮಗೆ ಎಲ್ಲ.
ಈಗ ನಿಮಗೆ ಬಟ್ಟೆ ಗಿಟ್ಟೆ ಸಾಮಾನು ಏನು ಟೈಮ್ ಇಲ್ಲ.
ಯಾವ್ದು ಇಲ್ಲ, ಅದರಲ್ಲೇ ಇದೀವಿ ನೋಡ್ರಿ, ಏನಿಲ್ಲ. 72 ಮನೆ ಐತೆ ಮೇಡಮ್.
ಸುಮಾರು ಎಷ್ಟು ಜನ ಇದ್ರಿ ಇಲ್ಲಿ?
75 ಮನೆ ಐತೆ. ಜನಗಳು ಅಂದ್ರೆ ತುಂಬಾ ಇದ್ದಾರೆ. 75 2 ಅಂದ್ರೇನು ಜನಗಳು ತುಂಬಾ ಇದ್ದಾರೆ. ಮನೆ ಅಂತೂ 72 ಐತೆ. ಆಮೇಲೆ ಆ ಸೈಡಿನೂ ಐತೆ, ಅವ್ರದ್ದು ಲೆಕ್ಕ ಇಲ್ಲ. ಬರೇ ನಮ್ದು ಫಕೀರ್ ಜನದು ಅಂತೂ ಇಷ್ಟ ಐತೆ 72. ಒಂದೊಂದು ಮನೆಗೆ 4 4 ಮಕ್ಕಳು, 5 ಮಕ್ಕಳು ಹೊಟ್ಟೆಲಿ ಇದ್ದಾರೆ. ಇಟ್ಕೊಂಡು ಹಂಗೆ ಕುಟುಂಬ ಕುಟುಂಬ ಹಂಗೆ ಇದ್ದಾರೆ. ಎಲ್ಲ ಹೊಡೆದಾಕ್ಬಿಟ್ಟು ಹೋಗ್ಬಿಟ್ರು. ಇವಾಗ ಏನು ಮಾಡ್ತಾರೋ ಮಾಡಬೇಕು, ನೀವು ಬೇರೆ ಸಪೋರ್ಟ್ ಕೊಡಬೇಕು.
ಇಲ್ಲಿ ಬಂದ್ಬಿಟ್ಟು 25 ವರ್ಷದಿಂದ ವಾಸ ಇದ್ದಾರೆ. ವಾಸ ಇದ್ರೂ ಈ ಬಡವರಿಗೆ ಏನು ಅನುಕೂಲ ಮಾಡಿಕೊಡ್ತಾ ಇಲ್ಲ. ಮೊದಲು ಬಂದು ಹೇಳಿದ್ರು ನಾವು ಕೊಡ್ತೀವಿ ಹಕ್ಪತ್ರ ಹಕ್ಪತ್ರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲೆಕ್ಷನ್ಕಿಂತ ಮುಂಚೆ ಬಂದ್ಬಿಟ್ಟು ಹಕ್ಪತ್ರ ಕೊಡ್ತೀವಿ ಅಂತ ಹೇಳಿದ್ರು.
ಈಗ ಎಲೆಕ್ಷನ್ ನಂತರ ನೀವ್ ಯಾರು ಹೋಗಿ ಕೇಳಿಲ್ವಾ?
ಕೇಳಿದ್ವಿ ಮೇಡಮ್, 100 ಸತಿ ಹೋಗಿ ಕೇಳಿದ್ವಿ. BBMP ನಲ್ಲಿ ಅರ್ಜಿ ಹಾಕಿದ್ವಿ, ಅದಕ್ಕೂ ಏನು ಉತ್ತರ ಇಲ್ಲ, ಯಾವ್ದಕ್ಕೂ ಏನು ಉತ್ತರ ಇಲ್ಲ ಮೇಡಮ್.
ಈಗ ಬಡವರಿಗೆ ಅಂತ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಮನೆಗಳನ್ನೆಲ್ಲ ಕೊಡ್ತಿದ್ದಾರೆ,
ಮಾಡ್ತಾ ಇದ್ದಾರೆ. ಇಲ್ಲಿ ಮೆಟ್ಕೆನಹಳ್ಳಿ ಮಾಡ್ತಾ ಇದ್ದಾರೆ. ಅಲ್ಲೂ ಎಲ್ಲ ದುಡ್ಡು ತಗೊಂಡು ಕೊಡ್ತಾ ಇದ್ದಾರೆ. ಯಾರಿಗೂ ಬಡವರಿಗೆ ಕೊಡ್ತಾ ಇಲ್ಲ, ಸಿಗ್ತಾ ಇಲ್ಲ.
ಮನೆಗಳು ಸಿಗ್ತಾ ಇಲ್ಲ.
ಅವ್ರವ್ರ ರಿಲೇಷನ್ ನಲ್ಲಿ ಅವ್ರವ್ರು ಅಲಾಟ್ ಮಾಡ್ಕೊಂಡು ಅವ್ರವ್ರ ಜೀವನ ಮಾಡ್ಕೊಂತಾ ಇದ್ದಾರೆ.
ನಾವು ಹುಟ್ಟಿರೋದು ಇಲ್ಲೇ, ನಾವು ಮದ್ವೆ ಮಾಡ್ಕೊಂಡಿರೋದು ಇಲ್ಲಿ. ನಮ್ಗೆ ಮಕ್ಕಳೈತೆ, ಒಬ್ಬೊಬ್ಬರಿಗೆ 4-5 ಮಕ್ಕಳೈತೆ. ನಮ್ಮ ಹತ್ರ ಯಾರು ಇಲ್ಲ. ಇವಾಗ ಅವ್ರು ಏನ್ ಮಾಡಿದಾರಂತೆ, ಬೆಳಗ್ಗೆ 6 ಗಂಟೆಗೆ ಬಂದು ಎಲ್ಲ ಇದು ಮಾಡಿ ಅವರು JCB ಇಂದ ಬಂದಾಯ್ತು. ನಮ್ಗೆ ಏನ್ ಕೇಳಿಲ್ಲ ಅವರು. ಏನ್ ಕೇಳಿದಾರಂತೆ, ಅದು ಗ್ಯಾಸ್ ಐತಲ್ಲ ಅದು ಆಚೆ ತಗೊಳ್ರಿ, ಮಕ್ಕಳಿಗೆ ಏನ್ ಇದು ಆಚೆ ತಗೊಳ್ಳಿ ಅಂತ ಹೇಳಿಲ್ಲ ಅವರು. ಅಷ್ಟೇ ನಮ್ಗೆ.
ಇಷ್ಟೇ ಹೇಳಿದ್ದು ನಿಮ್ಗೆ?
ಅಷ್ಟೇ.
ಈಗ ನಿಮ್ಗೆ ಮಲಗ್ಲಿಕ್ಕೆ ಅಥವಾ ಊಟಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ನಾವು ಏನ್ ಅವರು ಏನು ಹೇಳಿಲ್ಲ ನಮ್ಗೆ. ನಮಗೆ ನಮ್ದು ಏನ್ ಸಾಮಾನು ನಾನು ತೆಗಿಲ್ಲ. ಇನ್ನು ಹಂಗೆ ಅವರು JCB ಆಗಿದ್ದಾರೆ, ಹಂಗಾಯ್ತು.
ಮಗುಗೆ ಎಷ್ಟು ತಿಂಗಳು?
4 ತಿಂಗಳು.
4 ತಿಂಗಳು. ಅಲ್ಲಿ ಈಗ ನಿಮ್ಗೆ ಮಲಗ್ಲಿಕ್ಕೆ ಚಳಿ ಆಗ್ತದಲ್ಲ, ಮಲಗ್ಲಿಕ್ಕೆ ಏನಾದ್ರು ವ್ಯವಸ್ಥೆ ಏನಾದ್ರು ಮಾಡ್ಕೊಟ್ಟಿದಾರಾ?
ಏನ್ ಕೊಟ್ಟಿಲ್ಲ. ಏನಿಲ್ಲ.
ನೀವೇನ್ ಮಾಡ್ತಿದ್ದೀರಾ ಈಗ ಮಲಗ್ಲಿಕ್ಕೆಲ್ಲ? 2 ದಿನ ಆಯ್ತು ಆಲ್ರೆಡಿ, ಇವತ್ತು 3ನೇ ದಿನ, ಚಳಿ ಆಗ್ತದೆ.
ಆಗ್ತದೆ, ಅಲ್ಲಿ ಮಲ್ಕೋತೀವಿ ನಾವು ಸ್ಕೂಲಲ್ಲಿ.
ಸ್ಕೂಲಲ್ಲಿ.
ಹೌದು
ಮೇಡಮ್. ಇಲ್ಲಿ ನೋಡಿ, ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ, ಏನಿಲ್ಲ. ಪಾಪ ಬಾಣ್ತಿ 1-2 ದಿವಸದ ಬಾಣ್ತಿ ಇದೆ. ಅವ್ರದ್ದು ಈ ಸ್ಕೂಲ್ ಫೀಲ್ಡಲ್ಲಿ ಮನಿಕೊಂತಿದ್ದಾರೆ. ಅವ್ರು ಮಾತಾಡಿದ್ರಲ್ಲ, ಈ ಸ್ಕೂಲ್ ಅಲ್ಲ ಅದು, ಈ ಸ್ಕೂಲ್ ಫೀಲ್ಡ್ ಅದು. ಅದು ಏನು ಬಾತ್ರೂಮ್ಗಿಲ್ಲ, ಏನಿಲ್ಲ, ಅವ್ರಿಗೆ ಸ್ನಾನದ ನೀರಿಲ್ಲ, ಏನಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಧೂಳಲ್ಲಿ ಹಾವು ಪಾವು ಚೇಳು ಎಲ್ಲ ಓಡಾಡ್ತವೆ. ಕರೆಂಟ್ ಇಲ್ಲ, ಏನಿಲ್ಲ. ಅವ್ರಿಗೆ ಸ್ನಾನ ಮಾಡೋಕೆ ಒಂದು ತೊಟ್ಟು ನೀರು ಸಮೇತ ಇಲ್ಲ. ಊಟ ಕೊಟ್ಬಿಟ್ರೆ ಯಾರೋ ನಮ್ಮ ಮುಸ್ಲಿಮ್ಸ್ ತಂದು ಕೊಡ್ತಾರೆ, ಆ ಊಟಕ್ಕೆ ಕೊಟ್ಬಿಟ್ರೆ ಸಾಕೇನು ಮೇಡಮ್? ಅವ್ರಿಗೇನು ರೆಸ್ಟ್ರೇಷನೇ ಇಲ್ಲ. ಇವ್ರು ಬಂದು ಸಿದ್ದರಾಮಯ್ಯ ಆಗಲಿ ಇಲ್ಲ ಕೃಷ್ಣ ಬೈರೇಗೌಡ ಆಗಲಿ, 3-4 ದಿವಸ ಆಯಿತು ಮನೆ ಕಿತ್ತಿ. ಇಲ್ಲೇವರೆಗೂ ಏನೋ ಒಂಚೂರು ಅವರಿಗೆ ಏನೋ ಒಂದು ಹೆಲ್ಪ್ ಇಲ್ಲ, ಇಲ್ಲ ಏನೋ ಒಂದು ಸಹಕಾರ ಇಂಥದ್ದು ಮಾಡ್ಕೊಡ್ತೀನಿ ಅಂತ ಒಂದು ಮಾತು ಹೇಳ್ಬೇಕಾಯ್ತಲ್ಲ ಅವರು. ಹಾಂ, ಓಟ್ ಕೇಳಬೇಕಾದ್ರೆ ಅಮ್ಮ ಅಪ್ಪ ನಿಮ್ಮ ಕಾಲು ಹಿಡಿತೀವಿ, ನಿಮ್ಮ ಕೈ ಹಿಡಿತೀವಿ ಅಂತ ಮಾತಾಡ್ತಾರಲ್ಲ. ಈ ಥರ ಆದಮೇಲೆ ಒಂಚೂರು ಏನಾನ ಒಂದು ಹೆಲ್ಪ್ ಮಾಡಬೇಕಲ್ಲ ಮೇಡಮ್ ಅವರು. ಹಾಂ, ಚಿಕ್ಕ ಈಗ ಪೀರಿಯಡ್ ಆಗಿರ್ತಾರೆ, ಅವರಿಗೆ ಒಂದು ಬಾತ್ರೂಮ್ ಇಲ್ಲ, ಒಂದು ನೀರಿಲ್ಲ, ಒಂದು ಏನು ಒಂದು ಹೆಲ್ಪ್ ಅಂಬದೇ ಏನಿಲ್ಲ. ಅವ್ರಿಗೆ ಹಾಕೊಳಕ್ ಬಟ್ಟೆ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಧೂಳಲ್ಲಿ ಇರ್ತಾರೆ. ಅವ್ರಿಗೆ ಏನು ಸಹಕಾರ ಕೊಟ್ಟಿದ್ದಾರೆ ಮೇಡಮ್ ಈ ಸರ್ಕಾರ? ಸರ್ಕಾರ
ಈಗ ಡೆಮಾಲಿಷ್ ಆದ್ಮೇಲೆ ಸರ್ಕಾರದ ಕಡೆಯಿಂದ ಊಟದ
ಈ ಊಟದಲ್ಲ ಮೇಡಮ್, ಏನು ಅವ್ರ ಕಡೆಯಿಂದ ಏನು ಒಂದು ಉಪ್ಪು ಕಾಳು ಸಮೇತ ಇಲ್ಲಿ ಏನಾಗಿದೆ ಅಂತ ನೋಡಕ್ಕೂ ಸಮೇತ ಬಂದಿಲ್ಲ ಅವರು. ಅವರಿಂದ ಏನ್ ಸರ್ಕಾರ ಏನು ಅವ್ರ ಅಪ್ಪಂದ ಬಂದು ಅವರು ನಾವು ಗೆಲ್ಸಿದ್ರೆ ತಾನೇ ಅವರು ಗೆಲ್ಲೋದು. ನಮ್ಮಿಂದಾನೇ ತಾನೇ ಅವನು ಇದ್ ದೊಡ್ಡವನಾಗಿರೋದು. ಅವನು ಬೆಚ್ಚಗ್ ಮನಿಕೊಂಡಿನಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಅವ್ರ ಶಾಪ ತಟ್ಟಲ್ಲ ಅವರಿಗೆ ಹೇಳಿ. ಆ ಮಕ್ಕಳು ಎಲ್ಲಿ ಮನಿಕೋಬೇಕು ಹೇಳಿ? ಏನ್ ಚಾಪೆ ಇದೆಯಾ, ಇಲ್ಲ ಬೆಡ್ಶೀಟ್ಗಳು ಇದೆಯಾ, ಏನನ ಒಂದು ಗೋಡೆ ಅಡ್ಡ ಇದೆಯಾ? ಆ ಸ್ಕೂಲ್ ಫೀಲ್ಡಲ್ಲಿ ಹೆಣ್ಮಕ್ಳು, ದೊಡ್ಡ ದೊಡ್ಡ ಹೆಣ್ಮಕ್ಳು ಎಲ್ಲ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ಹೆಂಗ್ ಮನಿಕೋಬೇಕು ಮೇಡಮ್ ಅಲ್ಲಿ? ಅದಕ್ಕಾದ್ರೂ ಒಂದ್ ಬೆಲೆ ಕೊಡ್ಲಿಲ್ಲಲ್ಲ ಆತ. ಇನ್ನೇನು ಅವನು MLA minister ಮಾಡಿ ನಾವು ಮಾಡಿರೋದಕ್ಕೆ ಅವ್ರು ಆಗಿರೋದು. ಅವನೇನ್ ನಮ್ಮಿಂದ ಏನು ಅವನೇನ್ ದೊಡ್ಡವನಾಗಿಲ್ಲ, ನಾವು ಕೊಟ್ಟಿದ್ಮೇಲೆ ಓಟ ಅವ್ನ್ ದೊಡ್ಡವನಾಗಿರೋದು. ಇಲ್ಲಿವರೆಗೂ 4 ದಿವಸ ಆದ್ರೂ ಒಂದ್ ರೆಸ್ಟ್ರೇಷನ್ ಏನೂ ಇಲ್ಲ ಅವರಿಗೆ. ಹೆಣ್ಮಕ್ಳದ್ದು ಅದು ಒಂಚೂರು ಅವನಿಗೆ ಕರುಣೆ ಇಲ್ವಾ? ಅದು ಏನು ಇನ್ನ 8 ತಿಂಗಳು ಅಂತಾರೆ, 3 ತಿಂಗಳು ಅಂತಾರೆ, ಇನ್ನೆಲ್ಲಿ ಮೇಡಮ್ ನಮಗೆ ಇನ್ನೇನು ಗ್ಯಾರಂಟಿ ಮಾತು ಏನು ಕೊಟ್ಟಿಲ್ಲ ಈ ಏರಿಯಾದಲ್ಲಿ. ನಮ್ದು ಇದೆ, ಇಲ್ಲ ಅಲ್ಲೇ ಮನೆ ಐತೆ. ಇವರು ನಮ್ಮ 5 ಜನ ಇದೀವಿ, 3 ಜನ ಗಂಡು ಮಕ್ಕಳು, 3 ಜನದ ಗಂಡು ಮಕ್ಕಳು, ಸೊಸೆದಿರು, ಮಕ್ಕಳು ಮರಿ ಎಲ್ಲರೂ ಇದೀವಿ ಮೇಡಮ್. ಎಲ್ಲ ಒಂದೇ ಫ್ಯಾಮಿಲಿ, ಅವರು ಬೇರೆ ಬೇರೆ ಇದ್ದಾರೆ. ಈಗ ಈ ವಯಸ್ಸಾಗಿರೋರು ಹೆಂಗ್ ಮನಿಕೋಬೇಕು ಮೇಡಮ್? ನಮ್ದಂದ್ರು ವಯಸ್ಸೈತೆ, ಹೆಂಗೋ ಇದು ಮಾಡ್ತೀವಿ. ಇಂತಿಂಥ ವಯಸ್ಸಿನಾರ ಅವರು ಹೆಂಗ್ ಎಲ್ಲಿ ಮನಿಕೊಳಕ್ಕೂ ಜಾಗ ಇಲ್ಲ, ಇಲ್ಲ ಇಟ್ಕೆ ಬಿದ್ದಿದ್ದಾವೆ. ಆದ್ರೆ ಆ ಕೃಷ್ಣ ಬೈರೇಗೌಡಂಗೆ ಒಂದು ಚೂರು ಕರುಣೆ ಇಲ್ವಾ ಈ ಮಯನತೆಯಿಂದ ಹೇಳಿ? ಒಂದ್ ಸ್ವಲ್ಪ ಬಂದು ಏನಾಗಿದೆ ಇಲ್ಲಿ, ಹೆಂಗ್ ನಡೀತೈತೆ ಅಂತ ಅವನಿಗೆ ಒಂದ್ ಸ್ವಲ್ಪ ಮಾನ ಮರ್ಯಾದೆ ಇದ್ದಿದ್ರೆ ಆ ಕೃಷ್ಣ ಬೈರೇಗೌಡ ನಮ್ಮಿಂದ ಓಟ್ ತಕೊಂಡು ಮಿನಿಸ್ಟರ್ MLA ಆಗ್ಬೇಕಾ ಅವರು?
ದೇಶದ ಸುಮಾರು 40% ಅಷ್ಟು ಆಸ್ತಿ ದೇಶದ 1% ಜನರ ಹತ್ರ ಇದೆ. ಇದನ್ನ ಹಲವು ವರದಿಗಳೇ ಹೇಳತ್ತೆ. ಇದೆಲ್ಲವನ್ನ ಗೊತ್ತಿದ್ರೂ ಸಹ ಅಹಿಂದ ನಾಯಕ ಅಂತ ಕರ್ಸ್ಕೊಂಡಂತಹ ಸಿದ್ದರಾಮಯ್ಯನವರು, ಆಮೇಲೆ ಸುರಂಗಕ್ಕೆ 17,000 ಕೋಟಿ ಬೇಕು ಅಂತ ಬೇಡಿಕೆ ಇಟ್ಟಂತ ಅದ್ರ ಬಗ್ಗೆ ರಿಸರ್ಚ್ ಗಳನ್ನ ಮಾಡಿದಂತ ಉಪಮುಖ್ಯಮಂತ್ರಿ DK Shivakumar ಅವರು, ಕೊನೆಗೆ ಈ ಕ್ಷೇತ್ರದ MLA ಕಂದಾಯ ಸಚಿವರು ಆಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಎಲ್ಲ ಎಲ್ಲಿ ಹೋಗಿದ್ದಾರೆ? 3 ದಿನ ಆಯ್ತು, ಒಬ್ರೇ ಒಬ್ರು ಸಹ ಈ ಭಾಗದ ಜನರ ಕಷ್ಟ ಕೇಳಲಿಕ್ಕೆ ಬಂದಿಲ್ಲ. ಹೌದು, ನಿಜವಾಗ್ಲೂ ಇದು ಸರ್ಕಾರದ ತಪ್ಪೆ. ಜನರಿಗೆ ಏನೂ ಸಹ ನೋಟಿಸನ್ನ ಕೊಡ್ದೇನೆ ಅಥವಾ ಅವ್ರ ಮನೆ ಖಾಲಿ ಮಾಡ್ಲಿಕ್ಕೆ ಅವಕಾಶವನ್ನು ಕೊಡ್ದೇನೆ ಏಕಾಏಕಿ ಬಂದು JCBಗಳನ್ನ ನುಗ್ಗಿಸಿ, ಇದು ಉತ್ತರ ಪ್ರದೇಶದ ಬುಲ್ಡೋಸರ್ ಸರ್ಕಾರಕ್ಕೆ ಇನ್ನೊಂದು ಮಾದರಿ ಅಂತ ಅನ್ಸೋದಿಲ್ವಾ? ಆಬ್ವಿಯಸ್ಲಿ ಡೌಟ್ ಪ್ರತಿಯೊಬ್ಬರಿಗೂ ಸಹ ಬರುತ್ತಲ್ವಾ? ಸರಿ, ಹಾಗಿದ್ರೆ ಆಡಳಿತ ಪಕ್ಷಗಳು ಅಥವಾ ಆಡಳಿತ ಸರ್ಕಾರ ಬಡವರ ಪರವಾಗಿ ಇಲ್ಲ ಅಂತಂದಾಗ ವಿಪಕ್ಷಗಳ ಬಾಯಿಗೆ ಏನಾಗಿದೆ? ವಿಪಕ್ಷಗಳು ಎಲ್ಲಿ ಹೋಗಿದಾವೆ? ಆರ್ ಅಶೋಕ್ ವಿಪಕ್ಷ ನಾಯಕ ಅಂತ ಕರ್ಸ್ಕೊಂಡಿರುವಂತಹ ಆರ್ ಅಶೋಕ್ ಎಲ್ಲಿದ್ದಾರೆ? ಬನ್ನಿ, ಮನೇಲಿ ಕುತ್ಕೊಂಡು ಟ್ವೀಟ್ ಮಾಡಿದ್ರೆ ಆಗೋದಿಲ್ಲ ಸ್ವಾಮಿ. ಬೀದಿಗಿಳಿದು ಜನರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ, ಏನ್ ಕಷ್ಟ ಆಗ್ತಾ ಇದೆ, ಸರ್ಕಾರ ಯಾಕೆ ಹೀಗ್ ಮಾಡಿದೆ ಅಂತ ಪ್ರಶ್ನೆ ಮಾಡಿ. ಯಾವೊಬ್ಬ ನಾಯಕನು ಸಹ ಕಾಣ್ತಾ ಇಲ್ವಲ್ಲ?
ರಾಜ್ಯದಲ್ಲಿ ಎರಡೆರಡು ವಿರೋಧ ಪಕ್ಷ, JDS ಮತ್ತೆ BJP, ಒಬ್ರು ಸುದ್ದಿಗಿಲ್ಲ. ಕುಮಾರಣ್ಣ ಅಂತ ಕರ್ಸ್ಕೊಡ್ತಾರೆ, ಬಡವರ ಬಂಧು ಅಂತ ಕರ್ಸ್ಕೊಡ್ತಾರೆ ಮಂಡ್ಯದಲ್ಲಿ. ಎಲ್ಲಿ ಏನಾಯ್ತು ಅದೆಲ್ಲ? ಮಣ್ಣಿನ ಮಗ ಅನ್ನೋ ಕುಮಾರಸ್ವಾಮಿ ಎಲ್ಲಿ ಹೋದ್ರು? ಯಾಕೆ ಯಾರು ಮಾತಾಡ್ತಾ ಇಲ್ಲ? ನೀವೆಲ್ಲರೂ ಅಲ್ಲಿ ಬೆಚ್ಚಗಿದ್ದೀರಾ. ಈಗ ಸಂಜೆ 5:34 ಆಗಿದೆ, ಚಳಿ ಈಗಾಗಲೇ ಶುರುವಾಗಿದೆ. ಎಲ್ಲೂ ಮನೆನೇ ಇಲ್ದೇನೆ ಸಣ್ಣ ಸಣ್ಣ ಶೆಡ್ಗಳಲ್ಲಿ ಕೆಲವೊಬ್ರು ವಾಸ ಮಾಡ್ತಿದ್ದಾರೆ. ಒಂದು ತಿಂಗಳ ಹಸುಗೂಸು ಇಲ್ಲಿದೆ, ಬಾಣಂತಿ ಒಂದ್ ತಿಂಗಳ ಬಾಣಂತಿಯಲ್ಲಿ ಕಲ್ಲು ಎತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ನೀವೆಲ್ಲ ನಾಯಕರುಗಳು ಮನೇಲಿದ್ದೀರಾ ಅಂತ ಅನ್ಸುತ್ತೆ.
सिर्फ हमारे को कुछ नहीं चाहिए, हमारे को घर दो, मकान दो बच्चे के लिए, इसके बच्चे छोटे छोटे बच्चे के लिए स्कूल पढ़ते थे फिर भी बच्चों को निकाल दिया गया। ऐसा काम करो भैया, हम लोग को थोड़ा सा अच्छा दिला दो, हमारी हेल्प करो गरीब बच्चे के लिए। कब तक ये फुटपाथ में हमारी जिंदगी कटेगी सर? अच्छा दिलाओ, हेल्प करो गरीब बच्चे के लिए। और हमें कुछ नहीं चाहिए, हमारे को सिर्फ घर चाहिए, छत चाहिए हमारे के लिए बस, और कुछ नहीं चाहिए। घर दिला दो, कम सामान दिला दो हमें। फुटपाथ में आके हमारे को फेंक दिया सब लोग सर ने, पुलिस निकाल निकाल के सर। मदद करो हमारी सिर्फ। हाँ?
ಮನೆ ಎಲ್ಲ ಮುರಿದು ಹಾಕಿ ಚಿಕ್ಕ ಚಿಕ್ಕ ಮಕ್ಕಳು ನಾವು ಎತ್ಕೊಂಡು ಇದೀವಿ ನೋಡಿ. ಇದು ಚಿಕ್ಕ ಮಕ್ಕಳು ನೋಡಿ, ಮಕ್ಕಳೆಲ್ಲ ಚಿಕ್ಕ ಚಿಕ್ಕದು ಮುರಿದು ಹಾಕ್ಬಿಟ್ರು. ಎಕ್ದಮ್ ದಡೀರ್ ಅಂತ ಬಂದು 6 ಗಂಟೆಗೆಲ್ಲ ಎಲ್ಲ ಇದ್ ಮಾಡ್ಬಿಟ್ರು. ಎಳ್ದಿ ಎಳ್ದಿ ಮಕ್ಳಿಗೆ ಎಲ್ಲ ಮಲ್ಕೊಂಡಿದ್ರು ಚಳಿನಲ್ಲಿ, ಎಲ್ಲಾರ್ಗೆ ಕರ್ದಿ ಆಚೆ ಕಡೆ ಹಾಕ್ಬಿಟ್ಟು ಸಾಮಾನೆಲ್ಲ ಎತ್ತಿ ಎತ್ತಿ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಸಾಮಾನು ಎಲ್ಲ ಹಿಕ್ಬಿಟ್ಟು ಒಡಿದ್ಬಿಟ್ರು. ನಾವ್ ಎಲ್ಲಿ ಹೋಗ್ಲಿ ಹೇಳಿ? ಇವಾಗ ನ್ಯಾಯ ಅಂತಾರಲ್ಲ, ಏನ್ ನ್ಯಾಯ? Congress ಅವ್ರಿಗೇನೆ ಓಟ್ ಹಾಕ್ಬೇಕಂತಾರಲ್ಲ, ಓಟ್ ಹಾಕಿದ್ರು ನಮ್ಗೆ ಏನ್ ಮಾಡಿದ್ದಾರೆ? ಬೀದಿ ಪಾಲ ಮಾಡಿದಾರಲ್ಲ, ಚಿಕ್ಕ ಚಿಕ್ಕ ಮಕ್ಳಿಗೆ ತಗೊಂಡು ಬೀದಿ ಪಾಲ ಆಗಿದೀವಿ ಅಲ್ಲ. ಸರಿಯಾಗಿ ಊಟ ಇಲ್ಲ, ಮಲ್ಕೊಳಕ್ಕಿಲ್ಲ, ಚಳಿನಲ್ಲಿ ಹಾಕಿ ಹೆಂಗ್ ಮಾಡಿದ್ದಾರೆ ನೋಡಿ ನೀವೇ. ಈ ಚಿಕ್ಕ ಚಿಕ್ಕ ಮಕ್ಳಿಗೆ ತಗೊಂಡು ಇಲ್ಲೆಲ್ಲ ಮಲ್ಕೊಂಡು ನಾವು ಹೆಂಗೆ ಇದೀವಿ, ಇಲ್ಲಿ ಹಾಕಿ ಬೆಂಕಿ ಹಾಕೊಂಡು ಚಳಿನಲ್ಲಿ ಕುತ್ಕೊಂಡಿದೀವಿ. ಎಳ್ದಿ ಎಳ್ದಿ ಹಾಕಿ ಸಾಮಾನೆಲ್ಲ ಮುರಿದು ಹೋಗ್ಬಿಟ್ರಲ್ಲ. ಅವ್ರಿಗೆ ಎಲ್ಲಿ ಹೋಗ್ಲಮ್ಮ, ಕಾಸುನು ಇಲ್ಲ ಏನಿಲ್ಲ, ಸಾಲ ಮಾಡಿ ಕಟ್ಟಿದ್ದು ಸ್ವಲ್ಪ ಸ್ವಲ್ಪ ಅಂತ. ಇವಾಗ ಯಾರು ಹೇಳು ನೀನೆ?
ಎಷ್ಟು ಜನ ಇದ್ದೀರಾ ಮನೇಲಿ?
ನಾವು ನೋಡಿ ಈ ಹುಡುಗಿ ಈ ಮಕ್ಳು ಎಲ್ಲ ಇರೋದು.
ನಿಮ್ ಹೆಸರು?
ನಗೀನಾ ಅಂತ. ಎಲ್ಲ ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರು, ಗೊತ್ತೇ ಇಲ್ಲ. 4 ದಿವಸ ಕರೆಂಟೇ ಇರ್ಲಿಲ್ಲ ಇಲ್ಲಿ. ಕರೆಂಟ್ ಇಲ್ದಂಗ್ ಮಾಡ್ಬಿಟ್ಟು ಎಕ್ದಮ್ ಬಂದ್ಬಿಟ್ರು. ಬೆಳಗ್ಗೆ 6 ಗಂಟೆಗೆಲ್ಲ ಬಂದು ಎಲ್ಲ ಮುರಿದು ಹಾಕ್ಬಿಟ್ರು. ಹಾ, ಶನಿ ಕೊಟ್ಟಿರ್ಲಿಲ್ಲ, ಕರೆಂಟೇ ಇರ್ಲ 4 ದಿವಸ. ಹಂಗೆ ಮಾಡಿ ಎಲ್ಲ ಮುರಿದು ಹಾಕಿ ಎಳ್ದಿ ಎಳ್ದಿ ಮಕ್ಳಿಗೆಲ್ಲ ಹಾಕ್ಬಿಟ್ಟು ಚಳಿನಲ್ಲಿ ಹಂಗೆ ಕುತ್ಕೊಂಡಿದ್ರು. ಇವರು ಎಲ್ಲ ಮುರಿತಾ ಇದ್ದಾರೆ, ಸಾಮಾನೆಲ್ಲ ಅದರಲ್ಲಿ ಬಿದ್ದಿ ನೋಡಿ ಎಲ್ಲ ಮುರಿದೋಗ್ಬಿಟ್ಟೈತೆ. ಏನು
ತೆಕ್ಕೊಂಡಿದ್ರ ಅಂದ್ರೆ
ಸ್ವಲ್ಪ ಎತ್ತಿ ಹಾಕಿದ್ರು, ಮಿಕ್ಕಿದ್ದೆಲ್ಲ ಅಲ್ಲಿ ಮುರಿದು ಹೋಗ್ಬಿಟ್ಟೈತೆ. ಇದರಲ್ಲಿ ಗೋಡೆ ಮೇಲೆ ಕೆಳಗಡೆ ಬಿದ್ದಿ. ಏನ್ ಮಾಡ್ಲಿ ಹೇಳಿ, ಹಿಂಗ್ ಮಾಡ್ಬಿಟ್ಟು ಹೋಗ್ಬಿಟ್ರು. ನಾವ್ ಎಲ್ಲಿ ಹೋಗ್ಲಿ? ಕಾಸೈತಾ? ಎಲ್ಲಾರ ಬ್ಯಾರೆ ಜಾಗದಲ್ಲಿ ಹೋಗ್ಬಿಡಿಲ್ಲ ಅಂದ್ರೆ ಅವರು ಎಲ್ಲಾದ್ರೂ ಭೂಮಿ ಮೇಲೆ ಎಲ್ಲಾದ್ರೂ ಬಿಲ್ಡಿಂಗ್ ಮಾಡ್ಬೋದು ಅವರು. ಯಾಕೆ ಅವ್ರು MLA ಅವರಲ್ಲ, ಅವ್ರಿಗೆ ನಾವು ಓಟ್ ಹಾಕಿ ಗೆದ್ದಿರ್ಬೇಕು. ಅವ್ರು ಮಾತ್ರ ಬಡವ್ರಿಗೆ ನೋಡೋದು ನಮ್ಗೆ ಇದು ಮಾಡಿ ಹಿಂಗೆ ಮೋಸ ಮಾಡಿ.
ನಮ್ಮ ಮಕ್ಳಿಗೆ ಸ್ಕೂಲ್ ಕಲ್ಸ್ಬೇಕಂದ್ರೆ ಎಕ್ಸಾಮ್ ಇದೆ, ಏನಿಲ್ಲ ಅಂದ್ರೆ ನಾವು ಪರ್ಮಿಷನ್ ತಗೊಳ್ಳಿ, ಈ ಥರ ಆಯಿತು ನಮ್ಮ ಮಕ್ಳಿಗೆ ಎಕ್ಸಾಮ್ ಮಾಡಿ ಕೊಡಿ ಅಂದ್ರೆ ಇವಾಗ ಪರ್ಮಿಷನ್ ತಗೊಂಡ್ಬಿಟ್ಟು ಕಲ್ಸಿದ್ದೀನಿ ಮಕ್ಳಿಗೆ. ಈ ಥರ ರೀತಿ ಮಾಡಿ ಬರೀ ಬಂದು ಏನು ಹೇಳ್ತಾ ಇದ್ದಾರೆ, ಸಿಲಿಂಡರ್ ಆಚೆ ಕಡೆ ಹಾಕಿ, ಸಿಲಿಂಡರ್ ಆಚೆ ಕಡೆ ಅಂದರೆ ಸಿಲಿಂಡರ್ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಸಿಲಿಂಡರ್ ಎಲ್ಲ ತೆಗೆದ್ಬಿಟ್ಟು ಆಚೆ ಕಡೆ ಇಲ್ಲಿಂದ ಹೋಗಿ ತೆಗ್ದು ಹೊಡೆದಿದ್ದಾರೆ. ಈ ಥರ ಎಲ್ಲ ನ್ಯಾಯ ಏನು ಮೇಡಮ್?
ಎಷ್ಟು ಜನ ಮಕ್ಕಳಿದ್ದಾರೆ?
2 ಮಕ್ಕಳು ಇದ್ದಾರೆ, ನಮ್ಮ ಗಂಡ ಇಲ್ಲ, ನಾವು ಒಬ್ಬರೇ ಇರೋದು. ಮಕ್ಕಳು ಸಾಕೋದು ನಾವು ದುಡ್ಕೊಂಡು ಹೌಸ್ ಕೀಪಿಂಗ್ ಕೆಲಸ ಮಾಡ್ತೀನಿ, ನಾವು ಮನೆ ಕೆಲಸಕ್ಕೆ ಹೋಗ್ತೀನಿ. ಆ ಥರ ಎಲ್ಲ ರೀತಿಗೆ ಹಿಂಗೆ ಈ ಹುಡುಗಿ ಇದ್ದಾರೆ, ನಮ್ಮದು ಒಂದು ಹುಡುಗಿ ಚಿಕ್ಕ ಹುಡುಗಿ ಇದ್ದಾರೆ, ಒಂದು ಹುಡುಗ ಇಷ್ಟು ಇದ್ದಾರೆ. ನಾ ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವು ಎಲ್ಲಿ ಎತ್ಕೊಂಡು ಹೋಗೋದು? ಇವಾಗ ನೋಡಿ ಈ ಮಕ್ಕಳಿಗೆ ಇವಾಗ ಫೀಸ್ ಕಾರ್ಡ್ ಇಲ್ಲ, ಇದು ಹಾಲ್ ಟಿಕೆಟ್ ಇಲ್ಲ, ಎಕ್ಸಾಮ್ ಮಾಡಿ ಕೊಡ್ತಾ ಇಲ್ಲ ಮೇಡಮ್. ಇಲ್ಲ ಈ ಥರ ಹೆಂಗೆ ಪರ್ಮಿಷನ್ ಕೊಡ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಇದು ಮಾಡಿ ಪರ್ಮಿಷನ್ ತಗೊಳ್ಳಿ ಕಲ್ಸಿದ್ದೀನಿ. ಸ್ವಲ್ಪ ಹೆಲ್ಪ್ ಮಾಡಿ ಮೇಡಮ್, ಮಕ್ಕಳಿಗೆ ಎತ್ಕೊಂಡು ಚಳಿಯಲ್ಲಿ ಇರ್ಬೇಕಂದ್ರೆ ತುಂಬ ಕಷ್ಟ.
ಮಲಗ್ಲಿಕ್ಕೆಲ್ಲ ಏನ್ ಮಾಡ್ತೀವಿ?
ಏನಿಲ್ಲ ಮೇಡಮ್, ರೋಡಲ್ಲಿ ಮಡ್ಕೊತಾ ಇದ್ದಾರೆ ಎಲ್ಲ ಜನ, ನಾವಿಲ್ಲ, ಎಲ್ಲ ಜನ ಹೆಂಗೇನೆ. ಇವಾಗ ತಾರ್ಪಾಲ್ ಕೊಟ್ಟಿದ್ದಾರೆ, ಕಟ್ಕೊಂಡಿರು ಅಂದರೆ ನೋಡೋಣ, ಅದೇ ಮಾಡಬೇಕು ಮೇಡಮ್. ಮಕ್ಕಳಿಗೋಸ್ಕರ ನಾವು ಹೆಣ್ಣು ಹುಡುಗಿ ನಮಗೆ ಎಷ್ಟು ಕಲ್ಸ ಅದು ಪೀರಿಯಡ್ ಟೈಮ್ಗೆ ನಮಗೆ ಚೇಂಜ್ ಮಾಡೋಕ್ಕೆ, ಬಟ್ಟೆ ಚೇಂಜ್ ಮಾಡೋಕ್ಕೆ, ವಾಶ್ರೂಮ್ ಹೋಗೋಕ್ಕೆ ತುಂಬ ಕಷ್ಟ ಇದೆ ಮೇಡಮ್. ಅದು ಆ ಥರ ಮಾಡಬೇಕಲ್ಲ, ಸ್ವಲ್ಪ ಹೇಳ್ಬೇಕಾಯ್ತು, ಒಂದು ಇನ್ಫಾರ್ಮೇಷನ್ ಕೊಡಬೇಕಾಯ್ತು. ನಾವು ಹಿಂಗೆ ಥರ ಹೊಡ್ದಾಕ್ತೀನಿ ಏನೋ, ನಾವು ಎಲ್ಲೋ ಇದು ಮಾಡ್ತಾಯಿದ್ದೆ. ಇವಾಗ ಏನಿಲ್ಲ, ಬರೀ ಸಿಲಿಂಡರ್ ತೆಗಿ ಅಷ್ಟೇ. ನಾವು ನಮಗೆ ಏನಾಗಲಿ ಅವ್ರಿಗೆ ಏನೂ ಇಲ್ಲ. ಬಟ್ಟೆ ಗಿಟ್ಟೆ ಎಲ್ಲ ಒಳಗಡೆನೆ ಹೊಡೆದಾಕಿದ್ರು. ಹಂಗೆ ಏನು ಹೇಳಿಲ್ಲ, ಬರೇ ಸಿಲಿಂಡರ್ ಆಚೆ ಕಡೆ ಹಾಕಿ ಅಂದರೆ ಎಲ್ಲ ಜನಗಳಿಗೆ ಏನಾಗಿದ್ದು ಸಿಲಿಂಡರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಕೊಂಡು ನಾವು ಸಿಲಿಂಡರಲ್ಲಿ ಎತ್ಕೊಂಡು ಆಚೆ ಕಡೆ ಎಲ್ಲ ಜನ ಬಂದ್ಬಿಟ್ಟೆ. ಆಮೇಲೆ ಅವ್ರು ಈ ಕಡೆಯಿಂದ JCB ಹಾಕಿದ್ರೆ 8 JCB ತೊಗೊಂಡು ಬಂದು ಅಲ್ಲಿಂದ ಇಲ್ಲಿಂದ ಅಲ್ಲಿ ಎಲ್ಲ ಹಾಕ್ಬಿಟ್ಟು ಹೊಡೆದಾಕ್ಬಿಟ್ಟೆ. ಇವಾಗ ವಯಸ್ಸಾಗಿರೋದು ಇದೆ, ಚಿಕ್ಕ ಮಕ್ಕಳು ಇದೆ, ಬಸ್ರಿಯವರು ಇದೆ. ಇವಾಗ ಏನು ಮಾಡೋಕ್ಕಾಗತ್ತೆ ನಮ್ಮದು? ಯಾರಿದೆ, ಯಾರು ನೋಡಕ್ಕೆ ಬಂದಿಲ್ಲ. ಬರೀ NGO ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಷ್ಟೇ, ಯಾರು ನೋಡಕ್ಕೆ ಬಂದಿಲ್ಲ, ಸಾರ್ ಬಂದಿಲ್ಲ, ಯಾವುದು ವೋಟರ್.
ನಾವು ಇದು 10 ವರ್ಷ ಆಯ್ತು ಮ್ಯಾಮ್. ನಮ್ಗೆ 10 ವರ್ಷ ಆಯ್ತು. ನಮ್ಮಪ್ಪ ಅಲ್ಲಿ ಮುಂಚೆ ನಮ್ಮಪ್ಪ ಇರ್ತಾ ಇದ್ರು.
ಇದೇ ಮನೆ?
ಇದೇ ಮನೆ. ಮನೆ ಇಲ್ಲ ಮೇಡಮ್. ಆವಾಗ ಜೋಪಡಿ ಕಟ್ಕೊಂಡು ಅಲ್ಲಿ ಮೇಲೆ ಇತ್ತು. ಇವಾಗ ಮಕ್ಕಳು ಸ್ವಲ್ಪ ದೊಡ್ಡಾಗಿದ್ರಲ್ಲ, ಇಲ್ಲಿ ಜಾಗ ಇದು ಆಯ್ತು ಅಂದ್ರೆ ಕೊಟ್ಟಿದ್ದಾರೆ.
ಆ ದಿನ ಶನಿವಾರ, ಸ್ಯಾಟರ್ಡೆ ಏನೇನಾಯ್ತು ಅಂತ ಹೇಳಿ ಕೇಳು.
उन्होंने हफ्ते के दिन उन्होंने को क्या करे बोल पूछ रही।
शनिवार के दिन आया वो लोग, हमारे लोग का घर तोड़ डाला। हमारे छोटे छोटे बच्चे हैं, हम लोग किधर जाएंगे अभी?
कितना महीने का है वो बेटा?
हमारे बच्चे 1 महीना का है, छोटा सा बच्चा है, किधर लेके जाएंगे हम लोग?
और बेटी? ಈಗ ನೀವ್ ಇಲ್ಲೇ ಮಲ್ಕೊಂಡಿದ್ದೀರಾ? यहाँ सोता है?
तुम्हें यहाँ
हाँ, यहीं पे सोते हैं, छोटा सा तम्बू बना के सोते हैं। खाना पानी कुछ नहीं।
ಚಳಿ ಆಗೋದಿಲ್ವಾ? ಚಳಿ ಚಳಿ ಅನ್ಲಿಕ್ಕೆ ಅಂತ ठंड।
ठंड नहीं होती ना?
ठंड रात को बहुत ठंड लगते हैं।
आप क्या करते हैं?
हवा।
आपके पास बेडशीट वगैरह है? और
बेडशीट वगैरह नहीं है, थोड़ा बहुत कुछ है। 4 बच्चे हैं हमारे, आदमी है।
आप काम क्या करते हो?
काम हम लोग ढोल उल बनाते हैं, वही बेचते थे, व्यापार करते थे ढोल का। यही सब सामान है, यही इसका ढोल बना के बेचते थे।
ಒಂದು ದೇಶದಲ್ಲಿ ಆರೋಗ್ಯ, ಶಿಕ್ಷಣ ಮತ್ತೆ ಬೆಚ್ಚಗೆ ಮಲಗ್ಲಿಕ್ಕೆ ಒಂದ್ ಮನೆ, ಇದಿಷ್ಟನ್ನ ಸರ್ಕಾರ ಸರಿಯಾದ ರೀತಿಯಲ್ಲಿ ಕೊಟ್ರೆ ಜನ ನಿಜವಾಗ್ಲೂ ಅವ್ರವ್ರ ಹೊಟ್ಟೆನ ಅವರೇ ತುಂಬ್ಕೊಂಡ್ ಬಿಡ್ತಾರೆ. ಆದ್ರೆ ನಮ್ ಪರಿಸ್ಥಿತಿ ಏನಾಗಿದೆ? ಉಳ್ಕೊಳ್ಳಿಕ್ ಒಂದ್ ಮನೆನೂ ಸಹ ಸರ್ಕಾರ ವ್ಯವಸ್ಥೆ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರದಿಂದ ಹಲವು ವಸತಿ ಯೋಜನೆಗಳಿದೆ, ರಾಜ್ಯ ಸರ್ಕಾರದಿಂದನೂ ಇದೆ, ಆದ್ರೆ ಅದು ಬಡವರಿಗೆ ಸಿಗ್ತಾ ಇದೆಯಾ? ಈ ಪ್ರಶ್ನೆ ನಿಜವಾಗ್ಲೂ ಯಾವುದೇ ರಾಜಕಾರಣಿಗೂ ಸಹ ಗೊತ್ತಿಲ್ಲ. ಯಾಕಂತಂದ್ರೆ ಎಲ್ಲಾನು ಸಹ ಒಳಗಿಂದೊಳಗೆ ಲಂಚದ ಮೂಲಕ ಆಗ್ತಾ ಇದೆ ಅಂತ ಜನರೇ ಉತ್ತರ ಕೊಡ್ತಾರೆ. ಹಾಗಾದ್ರೆ ಜನರಿಗೆ ಹೀಗೆ ಅನ್ಸೋದು ಯಾಕೆ? ಈ ಬಗ್ಗೆ ಸರ್ಕಾರಗಳು ಉತ್ತರ ಕೊಡ್ಬೇಕಲ್ವಾ? ಈಗಾಗ್ಲೇ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ ಅಂತ ಇನ್ನೊಂದು 3 ತಿಂಗಳಲ್ಲಿ ನಾವು ಮನೆಯನ್ನ ಕಟ್ಸ್ಕೊಡ್ತೀವಿ, ನಿಮ್ಗೆ ಏನು ಅಂತ ವ್ಯವಸ್ಥೆ ಮಾಡ್ತೀವಿ ಅಂತ. ಆದ್ರೆ ಅದಕ್ಕೂ ಮೊದ್ಲೇನೆ ನೀವು ಮನೇನ ಕೆಡವೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕಿತ್ತಲ್ಲ ಸ್ವಾಮಿ. 3 ದಿನ ಆಯ್ತು ಈಗ ಆಲ್ರೆಡಿ ಅವರು. ಸೊ ನೋಡೋಣ, ಕೃಷ್ಣ ಬೈರೇಗೌಡರು ಕೊಟ್ಟ ಮಾತಿನಂತೆ ನಡ್ಕೊಳ್ತಾರಾ ಅಥವಾ ಮುಂದಿನ ದಿನಗಳಲ್ಲಿ ಇದು ಮತ್ತೆ ಯಾವ ರೀತಿ ರೂಪುರೇಷೆಯನ್ನ ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಆದ್ರೆ eedina.com ಮಾತ್ರ ಯಾವಾಗ್ಲೂ ಸತ್ಯ, ನ್ಯಾಯ, ಪ್ರೀತಿಯ ಹಾದಿಯಲ್ಲಿ ನಡೆದು ಬಡವರ ಪರವಾಗಿ ನಿಲ್ಲತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.